ಆಡಳಿತ ಮಂಡಳಿ ನಿರ್ದೇಶಕರ ಸಾಮಾನ್ಯ ಚುನಾವಣೆಯನ್ನು ಇವತ್ತು 12/10/2025ರಂದು ನಿಗದಿಪಡಿಸಿದ್ದು, ಇವತ್ತು ಮತದಾನ ಆದಮೇಲೆ, ಮತ ಎಣಿಕೆ ಆದಮೇಲೆ ಫಲಿತಾಂಶವನ್ನು ಗಳಿಸಿದ ಮತಗಳನ್ನು ಘೋಷಣೆ ಮಾಡ್ತಾ ಇದ್ದೀನಿ. ಎ ಕ್ಲಾಸಲ್ಲಿ ಎಂ ಕೃಷ್ಣೇಗೌಡ 10 ಮತಗಳನ್ನು ಪಡೆದಿದ್ದಾರೆ. ನಾರಾಯಣ ಸ್ವಾಮಿ ಬಿ 10 ಮತಗಳನ್ನು ಪಡೆದಿದ್ದಾರೆ. ವಿ ಮುನಿಸ್ವಾಮಿ 3 ಮತಗಳನ್ನು ಪಡೆದಿದ್ದಾರೆ. ಬಿ ವೆಂಕಟೇಶಪ್ಪ 11 ಮತಗಳನ್ನು ಪಡೆದಿದ್ದಾರೆ. ಎ ಹರೀಶ 10 ಮತಗಳನ್ನು ಪಡೆದಿದ್ದಾರೆ. ಬಿ ವರ್ಗ ಸದಸ್ಯರ ಸಾಮಾನ್ಯ ಕ್ಷೇತ್ರದಿಂದ ಎಂ ಮುನಿರಾಜು 892 ಮತಗಳನ್ನು ಪಡೆದಿದ್ದಾರೆ. ಬಿ ರಾಜಾರೆಡ್ಡಿ 926 ಮತಗಳನ್ನು ಪಡೆದಿದ್ದಾರೆ. ಸತೀಶ್ ಕುಮಾರ್ ಗೌಡ 6 992 ಮತಗಳನ್ನು ಪಡೆದಿದ್ದಾರೆ. ಕೆಸಿ ಸೀತಾರಾಮಪ್ಪ 996 ಮತಗಳನ್ನು ಪಡೆದಿದ್ದಾರೆ.
ಸರ್, ಸ್ವಲ್ಪ ಜೋರಾಗಿ ಹೇಳಿ ಸರ್.
ಬಿ ವರ್ಗ ಸದಸ್ಯರ ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಸ್ಥಾನದಲ್ಲಿ ಡಿ ಬಾಲಚಂದ್ರ 1179 ಮತಗಳನ್ನು ಪಡೆದಿದ್ದಾರೆ. ಎಂ ಮಂಜುನಾಥ 857 ಮತಗಳನ್ನು ಪಡೆದಿದ್ದಾರೆ. ಬಿ ವರ್ಗ ಸದಸ್ಯರ ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ವಿ ಮಾರ್ಕಂಡೇಗೌಡ 1241 ಮತಗಳನ್ನು ಪಡೆದಿದ್ದಾರೆ. ಟಿ.ಎನ್. ರಾಮೇಗೌಡ 783 ಮತಗಳನ್ನು ಪಡೆದಿದ್ದಾರೆ. ಆಮೇಲೆ ಬಿ ವರ್ಗ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಲ್ಲಿ ಬಿ ಆನಂದ್ 854 ಮತಗಳನ್ನು ಪಡೆದಿದ್ದಾರೆ. ಎಚ್.ಆರ್. ಶ್ರೀನಿವಾಸ 1146 ಮತಗಳನ್ನು ಪಡೆದಿದ್ದಾರೆ. ಬಿ ವರ್ಗ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಲ್ಲಿ ರವಿ ಟಿ.ಜಿ. 48 ಮತಗಳನ್ನು ಪಡೆದಿದ್ದಾರೆ. ಸಿ ರಾಮಯ್ಯ 1050 ಮತಗಳನ್ನು ಪಡೆದಿದ್ದಾರೆ. ಶ್ರೀನಿವಾಸ 874 ಮತಗಳನ್ನು ಪಡೆದಿದ್ದಾರೆ. ಬಿ ವರ್ಗ ಸದಸ್ಯರ ಮಹಿಳಾ ಮೀಸಲು ಸ್ಥಾನದಲ್ಲಿ ಎಂ ಮೀನಾಕ್ಷಿ 1029 ಮತಗಳನ್ನು ಪಡೆದಿದ್ದಾರೆ. ಜಿ.ಕೆ. ಯಶೋಧಾರೆಡ್ಡಿ 942 ಮತಗಳನ್ನು ಪಡೆದಿದ್ದಾರೆ. ಆರ್ ರಮ್ಯಾ 955 ಮತಗಳನ್ನು ಪಡೆದಿದ್ದಾರೆ. ವರಲಕ್ಷ್ಮಿ ಎನ್ 791 ಮತಗಳನ್ನು ಪಡೆದಿದ್ದಾರೆ. ಈ ಮತಗಳನ್ನು ಪಡೆದ ಆಯ್ಕೆ ಪಟ್ಟಿಯನ್ನು ಹೇಳ್ತಾ ಇದ್ದೀನಿ. ಇದರಲ್ಲಿ ಆಯ್ಕೆ ಯಾರಾಗಿದ್ದಾರೆ? ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಮತ್ತು ಜನತಾ ಬಜಾರ್ ಬಂಗಾರಪೇಟೆ, ತಾಲೂಕು ಬಂಗಾರಪೇಟೆ ಇದರ ಚುನಾವಣಾ ದಿನಾಂಕ 12/10/2025ರಿಂದ ಮುಂದಿನ 5 ವರ್ಷಗಳ ಅವಧಿಗೆ ಎ ವರ್ಗದಲ್ಲಿ ಬಿ ವೆಂಕಟೇಶಪ್ಪ ಇವರು ಎ ವರ್ಗದಿಂದ ಆಯ್ಕೆಯಾಗಿದ್ದಾರೆ. ಕೃಷ್ಣೇಗೌಡ ಇವರು ಎ ವರ್ಗದಿಂದ ಆಯ್ಕೆಯಾಗಿದ್ದಾರೆ. ನಾರಾಯಣಸ್ವಾಮಿ ಬಿ ಇವರು ಎ ವರ್ಗದಿಂದ ಆಯ್ಕೆಯಾಗಿದ್ದಾರೆ. ಎ ಹರೀಶ ಇವರು ಎ ವರ್ಗದಿಂದ ಆಯ್ಕೆಯಾಗಿದ್ದಾರೆ. ಮತ್ತು ಬಿ ವರ್ಗದಲ್ಲಿ ಸಾಮಾನ್ಯ ಸ್ಥಾನದಲ್ಲಿ ಕೆ.ಸಿ. ಸೀತಾರಾಮಯ್ಯ ಅವರು ಆಯ್ಕೆಯಾಗಿದ್ದಾರೆ. ಬಿ ವರ್ಗ ಸಾಮಾನ್ಯದಲ್ಲಿ ಸತೀಶ್ ಕುಮಾರ್ ಗೌಡ ಇವರು ಆಯ್ಕೆಯಾಗಿದ್ದಾರೆ. ಡಿ ಬಾಲಚಂದ್ರ ಇವರು ಹಿಂದುಳಿದ ವರ್ಗ ಪ್ರವರ್ಗ ಎ ಇಂದ ಆಯ್ಕೆಯಾಗಿದ್ದಾರೆ. ವಿ ಮಾರ್ಕಂಡೇಗೌಡ ಪ್ರವರ್ಗ ಬಿ ಇದರಿಂದ ಆಯ್ಕೆಯಾಗಿದ್ದಾರೆ, ಹಿಂದುಳಿದ ವರ್ಗ ಪ್ರವರ್ಗ ಬಿ ಇಂದ.
HR Srinivas ಇವರು ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ. ಸಿ ರಾಮಯ್ಯ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ. ಎಂ ಮೀನಾಕ್ಷಿ ಮಹಿಳಾ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ. ಆರ್ ರಮ್ಯಾ ಮಹಿಳಾ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ. ಈ ಒಂದು ಚುನಾವಣೆಯನ್ನು ಎಲ್ಲ ನಿರ್ದೇಶಕರು ಮತ್ತು ಮತದಾರರು ಮತ್ತು ಕೆಲವು ಎಲ್ಲ ಮುಖಂಡರು ಒಂದು ಸಾವಧಾನವಾಗಿ ಆಗೋದಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮಾಧ್ಯಮದವರು ಇನ್ನೂ ಹೆಚ್ಚಿಗೆ ಪ್ರಚಾರ ಮಾಡಿ ಏನೋ ಈ ತಾಲೂಕು.
ಇವತ್ತು ಬಂಗಾರಪೇಟೆ ತಾಲೂಕಿನಲ್ಲಿ ಏನಿವತ್ತು ಚುನಾವಣೆ ನಡೀತು, ಟಿ.ಎ.ಪಿ.ಎಂ.ಎಸ್ ಚುನಾವಣೆಯಲ್ಲಿ ಬಿ ವರ್ಗದಲ್ಲಿ ನಾವು 8 ಕ್ಯಾಂಡಿಡೇಟ್ಗಳು ಹಾಕಿದ್ವಿ, ಎ ವರ್ಗದಲ್ಲಿ 1 ಕ್ಯಾಂಡಿಡೇಟ್ ಹಾಕಿದ್ವಿ. ಎ ವರ್ಗ ನಮಗೆ ಮೊದಲೇ ಗೊತ್ತಿತ್ತು, ಯಾಕಂದ್ರೆ ಸೊಸೈಟಿಗಳು ಸರ್ಕಾರ ಇದೆ, ಅವ್ರು ಬೇಕಾಗಿರೋ ಡೆಲಿಗೇಟ್ ಮಾಡ್ಕೊಂಡಿದ್ರು. ಆದ್ರೂ ಕೂಡ ನಾವು ಚುನಾವಣೆ ಮಾಡಬೇಕು ಅಂತ ಒಂದು ಕ್ಯಾಂಡಿಡೇಟ್ ಹಾಕಿದ್ವಿ. 8 ಕ್ಯಾಂಡಿಡೇಟ್ ನಾವು ಸೆಲೆಕ್ಟ್ ಮಾಡುವಾಗ ಪ್ರತಿಯೊಬ್ಬ ಕ್ಯಾಂಡಿಡೇಟ್ ಕೂಡ ಹಿನ್ನೆಲೆ ತಗೊಂಡು ಅವ್ರ ಓಟ್ ಎಷ್ಟಿದೆ, ಅವ್ರ ಹಿನ್ನೆಲೆ ಏನಿದೆ, ಅವ್ರ ಶೇರ್ ಎಷ್ಟು ಕಟ್ಸಿದ್ದಾರೆ ಅಂತ ನಾವು ಒಂದು ಬಾರಿ ಅಲ್ಲ 10 ಬಾರಿ ಕೂತ್ಕೊಂಡು ಸಭೆ ಮಾಡಿದ್ವಿ. 8 ಕ್ಯಾಂಡಿಡೇಟ್ ಕೂಡ ಸ್ವಂತ ಕೆಪಾಸಿಟಿ ಇರುವಂತ ಕ್ಯಾಂಡಿಡೇಟ್ಗಳನ್ನ ನಾವು ಆಯ್ಕೆ ಮಾಡಿದ್ವಿ. ನಮ್ಮ ತಾಲೂಕಿನ ಎಲ್ಲ ಮುಖಂಡರು ಇವತ್ತು ಸುಮಾರು ಜನ ಇಲ್ಲಿದ್ದಾರೆ. ಹೆಸರು ಹೇಳಕ್ ಹೋದ್ರೆ 100ಕ್ಕೂ ಹೆಸರು ಹೇಳಬೇಕಾಗತ್ತೆ. ಯಾಕಂದ್ರೆ ಒಂದು ಚುನಾವಣೆ ಯಾರು ಒಬ್ಬರಿಂದ ಆಯ್ತು ಆಗಲ್ಲ. ಎಲ್ಲ ಕಾರ್ಯಕರ್ತರು ಎಲ್ಲ ಮುಖಂಡರು ಒಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಇಂಥ ಒಂದು ಚುನಾವಣೆ ಬರುತ್ತೆ. ಇವತ್ತು 8 ಕ್ಷೇತ್ರದಲ್ಲಿ 7 ಕ್ಯಾಂಡಿಡೇಟ್ಗಳನ್ನ ನಮ್ಮ ಎಲ್ಲ ವೋಟರ್ಸ್ಗೂ ನಾನು ಮೊದಲಿಗೆ ಧನ್ಯವಾದ ಅನಿಸ್ತಾ ಇದ್ದೀನಿ. ಇವತ್ತು ಮಾರ್ಕಂಡಗೌಡರು ನಾವು ಹೇಳಿದ್ವಿ, ನಾವು ಮಾರ್ಕಂಡಗೌಡರ ನೇತೃತ್ವದಲ್ಲಿ ಈ ಚುನಾವಣೆ ನಡಿಬೇಕು ಅಂತಂದ್ರೆ ಮಾರ್ಕಂಡಗೌಡರು ನಾನು ಬೇಡ ಅಂತಂದ್ರು. ಆದ್ರೂ ಕೂಡ ನಾವೆಲ್ಲ ಒಪ್ಸಿ ಸೀತಾರಾಮಣ್ಣ ಅಂತ ನಮ್ಗೆ ಎಲೆಕ್ಷನ್ ಬೇಡ ಅಂತಂದೇ ಇದ್ರು, ಒಪ್ಸಿ ನಿಲ್ಸಿದ್ವಿ. ಇವತ್ತು ಅಭೂತವಾದಂಥ ಗೆಲುವು ಈ ಚುನಾವಣೆಯಲ್ಲಿ ಗೆದ್ದಂತ ನಮ್ಮ ಹಿರಿಯ ಮುಖಂಡರಾದಂಥ ಮಾರ್ಕಂಡಗೌಡರು, ಇನ್ನೊಬ್ಬ ಮುಖಂಡರಾದಂಥ ಸೀತಾರಾಮಣ್ಣವರು, ಸತೀಶ್ ಅವರು, ಬಾಲಚಂದ್ರ ಅವರು, HR Srinivas ಅವರು, ಮತ್ತೆ ನಮ್ಮ ರಮ್ಯಾ ಅವರು, ಮತ್ತೆ ನಮ್ಮ ರಾಮಯ್ಯನವರು, ಇನ್ನೊಬ್ಬ ಕ್ಯಾಂಡಿಡೇಟು ಯಶೋಧ ಅವರು ಕೂಡ, ಯಶೋಧ ರವಿರೆಡ್ಡಿ ಅವರು ಕೂಡ 900 ಓಟ್ ತಗೊಂಡಿದ್ದಾರೆ. ನಾವು ಎಲೆಕ್ಷನ್ ಮಾಡೋಣ, ಪೆಂಡಲ್ ಎಲ್ಲೋ ಒಂದ್ ಕಡೆ ಹಾಕಿಸ್ತೀವಿ, ಎಲೆಕ್ಷನ್ ಸ್ಟ್ರಾಂಗ್ ಮಾಡೋಣ ಅಂತ ಇಡೀ ಪೊಲೀಸ್ನವರು ನಮ್ಗೆ ತುಂಬಾ ತೊಂದರೆ ಕೊಟ್ರೆ.
ಯಾವತ್ತು ಎಲೆಕ್ಷನ್ ಆದ್ರೆ ನಾವು ಪೊಲೀಸ್ನವ್ರು ಧನ್ಯವಾದ ತೋರಿಸ್ತೀವಿ. ಕೆಲವು ಪೊಲೀಸ್ನವರು, ಎಲ್ಲಾ ಪೊಲೀಸ್ನವರು ಅಂತ ಹೇಳಲ್ಲ, ಕೆಲವೊಬ್ರು ಇಲ್ಲಿರೋ ಶಾಸಕರನ್ನ ಮೆಚ್ಚೋದಕ್ಕೋಸ್ಕರ, ಅವ್ರಿಗೆ ಅವರಿಂದ ಶಬಾಷ್ಗಿರಿ ಪಡೆಯೋದಕ್ಕೋಸ್ಕರ ನಮ್ಮನ್ನ ಅಲ್ಲಿ ನಿಂತ್ಕೊಳ್ಳಕ್ಕೆ ಬಿಡ್ತಾ ಇರ್ಲಿಲ್ಲ. ಆದ್ರೂ ಕೂಡ ನಾವು ಸಾವಧಾನವಾಗಿ, ಯಾಕಂದ್ರೆ ನಮಗೆ ಗೊತ್ತಿತ್ತು ಮತದಾರರು ನಮ್ಮ ಪರ ಇದ್ದಾರೆ ಅಂತ ಗೊತ್ತಿತ್ತು, ಮತದಾನ ಆಗತ್ತೆ, ನಾವು ಗೆಲ್ತೀವಿ ಅಂತ ನಮ್ಗೆ ಗೊತ್ತಿತ್ತು. ಒಂದೇ ಒಂದು ಬೇಜಾರು ಏನಂದ್ರೆ ಒಂದು ಕ್ಯಾಂಡಿಡೇಟ್ ನಾವು ಸೋತಿದ್ದೀವಿ. ಸೋತ್ರು ಸಹ ಇವತ್ತು ನಾನು ಒಂದ್ ಹೇಳಕ್ ಇಷ್ಟಪಡ್ತೇನೆ, ನೀವೆಷ್ಟು ಫೋರ್ಸ್ ಮಾಡಿದ್ರು, ಏನ್ ದಬ್ಬಾಳಿಕೆ ಮಾಡಿದ್ರು ಕೂಡ ಮುಂದೆ ಬರೋ ಎಲ್ಲಾ ಚುನಾವಣೆ ಇದೇ ತರ ನಾವು ಮಾಡ್ತೀವಿ. ಯಾವ ಚುನಾವಣೆಯಲ್ಲೂ ಕೂಡ PLD bank election ನಮಗೊಂದು ಅನುಭವ ಆಗಿದೆ. ನಾವು PLD bank election ಅಲ್ಲಿ ನಮ್ಗೆ ಗೊತ್ತಿರಲಿಲ್ಲ.